ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ನಮ್ಮ ಪತ್ರಿಕಾರಂಗಕ್ಕೆ ತಮ್ಮದೇ ಆದ ಗೌರವವನ್ನು ತಂದುಕೊಟ್ಟ ನಮ್ಮ ಆತ್ಮೀಯರಾದ ಶೇಖರ್ ಕಿರ್ಗುಂದ, ಅಧ್ಯಕ್ಷ ಮಹೇಶ್ ಬಾಲವರು ಸರ್, ಬನ್ನಿ ಸರ್. ಈಗ ಕಾರ್ಯಕ್ರಮದ ಕೇಂದ್ರಬಿಂದುವಾದ ನಮ್ಮ ಕೂಡ ಇವತ್ತಿನ ಸಭೆಯಲ್ಲಿ ಭಾಗವಹಿಸುವುದು ಎಲ್ಲ ಹೆಮ್ಮೆ ತರುವಂಥ ವಿಷಯ. ಹಾಗೆ ನಮ್ಮ ಮಹೇಶ್ ಅತ್ತಿಕಾನಿಯವರು ಪ್ರಜ್ಞಾವಂತ ಪಡೆಯ ಸಂಸ್ಥಾಪಕ ಅಧ್ಯಕ್ಷ, ಕಾರ್ಯಕಾರಿ ಸಮಿತಿಯಿಂದ ಸುಮಾರು
ಎಲ್ಲ ಆತ್ಮೀಯರು, ಸ್ನೇಹಿತರುಗಳಿಗೆ ಪ್ರಜ್ಞಾವಂತ ಪಡೆ, ಪ್ರಜ್ಞಾವಂತ ನಾಗರಿಕ ಪಡೆಯಿಂದ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಂಥೇಳಿ ನಮ್ಮ ಮಹೇಶ್ ಅತ್ತಿಕಾನೆ ಅಂಥೇಳಿ ನಮ್ಮ ಪ್ರಜ್ಞಾವಂತ ನಾಗರಿಕ ಪಡೆಯ ಸದಸ್ಯರು ಮತ್ತು ನಮ್ಮ ಆತ್ಮೀಯರು ಮಹೇಶ್ ಅತ್ತಿಕಾನೆ ಅವರಿಗೆ ನಮ್ಮ ಕಾಯಕಯೋಗಿ ಪ್ರಶಸ್ತಿ ಬಂದಿರತಕ್ಕಂಥದ್ರಿಂದ ಆ ಒಂದು ಉದ್ದೇಶದಿಂದ ನಮ್ಮ ಇಲ್ಲಿ ಪಡೆಯಿಂದ ಅವರಿಗೆ ಸನ್ಮಾನವನ್ನು ಮಾಡಬೇಕು ಅಂತ ನಮ್ಮ ಸಭೆಯಲ್ಲೆಲ್ಲ ತೀರ್ಮಾನ ಮಾಡಿಕೊಂಡು ಅವರಿಗೆ ಸಭೆಯಲ್ಲಿ ಸನ್ಮಾನ ಮಾಡೋಂತ ತೀರ್ಮಾನ ಮಾಡಿಕೊಂಡು, ಹಾಗಾಗಿ ಕನ್ನಡ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರತಕ್ಕಂಥ ಶೇಖರ್ ಕಿರುಗುಂದ ಇವರು ಸಹ ಪತ್ರಕರ್ತರ ಒಂದು ಸಹಯೋಗದೊಂದಿಗೆ ಸನ್ಮಾನವನ್ನು ಏರ್ಪಡಿಸ್ಕೊಂಡಿದ್ದೀವಿ. ಈ ಸನ್ಮಾನವನ್ನು ನಮ್ಮ ಡಾಕ್ಟರ್ ಶ್ರೀಕಾಂತ್ ಅವರು ಮತ್ತು ಡಾಕ್ಟರ್ ಶ್ರೀಧರ್ ವೈದ್ಯರವರು ಸನ್ಮಾನ ನಡೆಸ್ಕೊಡ್ಬೇಕು ಅಂತ ಇಲ್ಲಿ ಕೇಳ್ಕೊತಾ ಇದ್ದೀವಿ.
ಇದೊಂದು ಅವಿಸ್ಮರಣೀಯ ಕ್ಷಣ ಅಂತ ಹೇಳಿದ್ರೆ ತಪ್ಪಾಗಲ್ಲ ನನ್ನ ಪಾಲಿಗೆ. ಯಾಕೆ ಅಂತ ಹೇಳಿದ್ರೆ, ಪ್ರಜ್ಞಾವಂತ ನಾಗರಿಕ ಪಡೆಯಿಂದ ಸನ್ಮಾನ ಸ್ವೀಕರಿಸುವಷ್ಟು ಅರ್ಹನೋ ಅನ್ನೋ ಒಂದು ಭಾವನೆ ನನ್ನ ಕಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ಕೂಡ ಬಹುತೇಕ ಎಲ್ಲರೂ ಬುದ್ಧಿಜೀವಿಗಳು, ಹಿತೈಷಿಗಳು, ಆಶೀರ್ವಾದ ಮಾಡ್ತಕ್ಕಂಥ ಎಲ್ಲ ರೀತಿಯ ಒಂದು ಅರ್ಹತೆ ಉಳ್ಳವರಾಗಿದ್ದಾರೆ. ಹಾಗಾಗಿ ಅಂಥವರಿಂದ ನಾನು ಸನ್ಮಾನ ಸ್ವೀಕರಿಸಿದ್ದೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ನನಗೆ ಒಂದು ಹೆಮ್ಮೆ ಪಡುವಂಥ ವಿಷಯ. ಅದರಲ್ಲೂ ಕೂಡ ಒಬ್ಬ ವೈದ್ಯರಾಗಿ, ಸಾಮಾಜಿಕ ಕಳಕಳಿಯಾಗಿ ನಮ್ಮ ಡಾಕ್ಟರ್ ಶ್ರೀಕಾಂತ್ ಸರು, ಡಾಕ್ಟರ್ ವೈದ್ಯ ಸರು ಮತ್ತು ನಮ್ಮ ಪ್ರಜ್ಞಾವಂತ ನಾಗರಿಕ ಪಡೆಯ ಅಧ್ಯಕ್ಷರಾದಂಥ ಬಾಲಕುಮಾರ್ ಸರ್, ಇವರೆಲ್ಲರ ಒಂದು ಸಹಕಾರದಿಂದ, ಅದು ಇವರೆಲ್ಲರ ಕೈಯಲ್ಲಿ ನಾನು ಆ ಒಂದು ಸನ್ಮಾನ ಸ್ವೀಕರಿಸ್ತಕ್ಕಂಥದ್ದು ಭಾಳ ಅತ್ಯುನ್ನತ ಭಾವನೆ ಎಂಬ ಭಾವನೆ ನನಗೆ ಕಾಡ್ತಾ ಇದೆ. ಯಾಕೆಂತೇಳಿದ್ರೆ ನನಗೆ ಅರ್ಹನೋ ಇಲ್ವೋ ಗೊತ್ತಿಲ್ಲ, ಆದರೂ ಕೂಡ ನಾನು ಒಂದು 25 ವರ್ಷಗಳ ಒಂದು ಪತ್ರಿಕಾ ವೃತ್ತಿಧರ್ಮದಲ್ಲಿ ಈ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ನನಗೆ ಹೆಮ್ಮೆ ಪಡುವಂಥ ವಿಷಯ. ಅದರಲ್ಲೂ ಕೂಡ ನಾನು ಮೊದಲಿಗೆ ಈ ವೃತ್ತಿಗೆ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಆಂದೋಲನ ಪತ್ರಿಕೆಗೆ ಓದುಗರ ಪತ್ರಿಕೆಗಳಾಗಿ ನಾನು ಬರೀತಾ ಇದ್ದಾಗ, ಆ ಓದುಗರ ಪತ್ರಿಕೆಯ ಪತ್ರಕರ್ತನಾಗಿ ಬರೆದಂಥ ಈ ಒಂದು ವೃತ್ತಿ ನನಗೆ ಅನ್ನ ಕೊಡುವಂಥ ಜೀವನವಾಯಿತು ಇದು ಮೊದಲ. ಅದ್ರ ಜೊತೆಗೆ ನಮ್ಮ ನಂಜನಗೂಡಲ್ಲಿ ಈ ನಮ್ಮ ಸ್ನೇಹಿತರಾದಂಥ ಮಳ್ಳು ರಾಜ್ ಅವರು ಮತ್ತು ಜಿ ಶಿವಪ್ರಸಾದ್ ಅವರು ಮತ್ತು ನಾವು ಎಲ್ಲ ಸೇರಿ ಕಪಿಲಾ ವಾರ್ತೆ ಎಂಬ ಪತ್ರಿಕೆಯನ್ನು ನಡೆಸ್ತಾ ಇದ್ವಿ. ಆಗ ತಮ್ಮೆಲ್ಲರ ಸಹಕಾರದಿಂದ ಸುಮಾರು ಒಂದು 3 ವರ್ಷಗಳ ಕಾಲ ನಡೀತು. ಕಾರಣಾಂತರಗಳಿಂದ ಅದು ಸದ್ಯಕ್ಕೆ ನಿಂತೋಯಿತು. ನಂತರ ನಾವು ಬೇರೆ ಬೇರೆ ಪತ್ರಿಕೆಗಳಿಗೆ ನಾವು ಹೋಗುವಂಥ ವಾತಾವರಣ ಸೃಷ್ಟಿಯಾಯಿತು. ಆಗ ನಾನು ಸುದ್ದಿ ಸಂಗಮ ಅನ್ನುವಂತಹ ಒಂದು ಪಾಕ್ಷಿಕ ಪತ್ರಿಕೆಯನ್ನು ಪ್ರಾರಂಭ ಮಾಡಿದೆ. ಸತತವಾಗಿ ನಾನು ಒಂದು 2-3 ವರ್ಷಗಳ ಕಾಲ ಮಾಡಿದೆ. ಅದಕ್ಕೆ ನಮ್ಮ ಸಹೋದರ ತೀಕಣೆ ಮಹೇಶ್ ಅವರು ಪೂರ್ತ ಅಂದರೆ ರೆಗ್ಯುಲರ್ ಅಂಕಣಕಾರರಾಗಿದ್ದರು. ಪ್ರತಿ ಇಶ್ಯೂ ಕೂಡ ಬರ್ಕೊಡ್ತಾಯಿದ್ರು ಅವರೆಲ್ಲ, ನನ್ನ ಬೆನ್ನು ತಟ್ಟಿದವರು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಇವರು ನಮ್ಮ ಚಿಕ್ಕಣ್ಣವರು ನನಗೆ ಅಣ್ಣನ ಸ್ಥಾನದಲ್ಲಿ ನಿಂತು ಕೆಲವು ಮಾರ್ಗದರ್ಶನಗಳನ್ನು ನೀಡಿದಂತಹ ಮಹಾನ್ ವ್ಯಕ್ತಿಯವರು. ಈ ಕ್ಷಣದಲ್ಲಿ ನಾವು ನೆನೆಸ್ಕೊಳ್ದೆ ಹೋದರೆ ತಪ್ಪಾಗ್ತದೆ.
ಹೀಗೆ ರಾಜ್ಯ ವಿಜ್ಞಾನ ಪರಿಷತ್ತಿಂದ ಕಾಯಕಯೋಗಿ ಪ್ರಶಸ್ತಿಯನ್ನು ಪ್ರತಿ ವರ್ಷ ಒಂದೊಂದು ಜಿಲ್ಲೆಯಲ್ಲಿ ಒಬ್ಬೊಬ್ಬರಿಗೆ ಆಯ್ಕೆ ಮಾಡಿ ಕೊಡ್ತಾರೆ. ಈ ವರ್ಷ ನನಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಂತೇಳಿ ಮೈಸೂರು ಜಿಲ್ಲೆಯಿಂದ ಆಯ್ಕೆ ಮಾಡಿಕೊಂಡು ಬಾಗಲಕೋಟೆಯ ರಬಕವಿಯಲ್ಲಿ ಅದನ್ನು ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಆ ಪ್ರಶಸ್ತಿ ಬಂದ ಮೇಲೆ ಸಾಕಷ್ಟು ಪ್ರಶಂಸೆಗಳು ಸಿಕ್ಕಿದ್ರೂ ಕೂಡ ನಮ್ಮ ಮನೆಯಲ್ಲಿ ಆಗ್ತಿರೋ ಒಂದು ಈ ಸನ್ಮಾನ ಭಾಳ ಖುಷಿ ಕೊಡ್ತಾ ಇದೆ. ಯಾಕಂದರೆ ವೈದ್ಯ ಸರ್ ಆಗ್ಬೋದು, ಶ್ರೀಕಾಂತ್ ಸರ್ ಆಗ್ಬೋದು, ಇಲ್ಲಿ ಆ ಆತ್ಮೀಯತೆ ಅವರಿಂದನೇ ಸನ್ಮಾನ ಮಾಡಿಸ್ಕೊತಿರೋದೊಂದು ಹೆಮ್ಮೆ. ಜೊತೆಗೆ ನಿಮ್ಮೆಲ್ಲರ ಮುಂದೆ, ಯಾಕಂದರೆ ಯಾವುದೋ ಒಂದು ಕಡೆ ಹೋಗಿ ಕಾಣದ ಕಡೆ ಸನ್ಮಾನ ನಡೆದಾಗ ಅಲ್ಲಿ ನನ್ನ ಸ್ನೇಹಿತ ಪ್ರಕಾಶ್ ಬಂದಿದ್ರು ಜೊತೆಗೆ ಬಾಗಲಕೋಟೆಗೆ, ಅಲ್ಲೇ ಕುಳಿಸಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾರು ಕೂಡ ಅದು ಅಷ್ಟು ತಲುಪಲಿಲ್ಲ. ಪತ್ರಿಕೆಗಳಲ್ಲಿ ಬಂತು, ಅದನ್ನು ಹೋಯಿತು. ಇವತ್ತು ಅದು ತಮ್ಮೆಲ್ಲರ ಸಮ್ಮುಖದಲ್ಲಿ ಅದನ್ನು ನೆನಪಿಸ್ಕೊಂಡು ಪ್ರಜ್ಞಾವಂತ ನಾಗರಿಕ ಪಡೆಯಿಂದ ಬಾಲಕುಮಾರ್ ಹಾಗೂ ಎಲ್ಲ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಶೇಖರ್ ಕಿರುಕುಂದ ಅವರಿಗೆ ಮತ್ತು ನನಗೆ ತಾವು ಮತ್ತೆ ಈ ಒಂದು ಸನ್ಮಾನವನ್ನು ಏರ್ಪಡಿಸಿರೋದಕ್ಕೆ ಮೊಟ್ಟ ಮೊದಲಿಗೆ ನಾನು ಎಲ್ಲರಿಗೂ ಧನ್ಯವಾದಗಳನ್ನ
ಇವತ್ತು ಸನ್ಮಾನ ಆಗ್ತಾ ಇದೆ ಅಂತಂದರೆ ಅದು ನಿಮಗೆ ಮಾತ್ರ ಅಲ್ಲ, ನಂಜನಗೂಡಿಗೂ ಕೂಡ ಬಹಳ ಹೆಮ್ಮೆಯಾದಂಥ ವಿಷಯ. ಏಕೆಂದರೆ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ನಿಮ್ಮಿಬ್ಬರನ್ನ ಆಯ್ಕೆ ಮಾಡಿ ನಿಮ್ಮನ್ನು ಗುರುತಿಸಿದ್ದಾರೆ ಅಂತಂದರೆ ನೀವು ಮಾಡಿರುವಂಥ ಕೆಲಸ. ಪ್ರಾಯಶಃ 20 ವರ್ಷದ ಹಿಂದೆ ಈ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದಾಗೆ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮಫಲಂ ಹೇತುರ್ಭೂ ಮಾತೆ ಸಂಗೋಸ್ತ್ವ ಕರ್ಮಣಿ ಅಂತ ಹೇಳಿದ್ದಾರೆ. ಯಾವುದೇ ಫಲಾಪೇಕ್ಷೆಯನ್ನು ಅಪೇಕ್ಷೆ ಮಾಡ್ದೇ ನೀವು ನಿಮ್ಮ ಕಾರ್ಯ ಕೈಂಕರ್ಯಗಳನ್ನು ಮಾಡ್ಕೊತ ಬಂದಿದ್ದಕ್ಕೆ ಇವತ್ತು ಎಲ್ಲೋ ಯಾರೋ ಗುರುತಿಸಿ ನಿಮ್ಮನ್ನು ಸನ್ಮಾನ ಮಾಡಿದ್ದಾರೆ. ಈ ಸನ್ಮಾನ ಮಾಡಿರೋದ್ರಿಂದ ನಿಮಗೆಲ್ಲ ಹೆಮ್ಮೆ, ನಮಗೆ ಮತ್ತು ನಮ್ಮ ನಂಜನಗೂಡಿಗೆ ಗರಿಮೆ ಬಂದಾಗಾಯಿತು. ಆದರೆ ನಿಮ್ಮಿಬ್ಬರಿಗೆ ಅದು ಜವಾಬ್ದಾರಿ ಹೆಚ್ಚಾಯಿತು. ನೀವು ಯಾವ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಅಪೇಕ್ಷೆ ಸಮಾಜದಿಂದ ನಿಮ್ಮಿಂದ ಸಮಾಜ ತಗೊಳ್ಳದೇ ಇರಬಹುದು, ಆದರೆ ನೀವು ಸಮಾಜಕ್ಕೆ ಇನ್ನು ಯಾವ ರೀತಿಯಲ್ಲಿ ಹೆಚ್ಚಿನ ಕೊಡುಗೆಯನ್ನು ಕೊಡಬಹುದು ನಿಮ್ಮ ಕ್ಷೇತ್ರದಲ್ಲಿ ಅನ್ನೋದು ನಿಮ್ಮ ಮೇಲೆ ಆ ಜವಾಬ್ದಾರಿ ಉಳ್ಕೊಳ್ಳುತ್ತೆ. ಆದ್ದರಿಂದ ಈಗ ಆಗಿರತಕ್ಕಂಥ ಸನ್ಮಾನಕ್ಕೆ ನಿಮ್ಮಿಬ್ಬರಿಗೂ ಅಭಿನಂದನೆಗಳು.
ಮಾತಾಡೋದು ಜಾಸ್ತಿಗಿಂತ ಹೆಚ್ಚಾಗಿ ಇಲ್ಲಿ ಕೂತಿರೋ ಲೆಕ್ಕದಲ್ಲಿ ಏನಾಗಿದೆ, ಪ್ರಜ್ಞಾವಂತ ನಾಗರಿಕ ಪಡೆ ನೀವೆಲ್ಲರೂ ಎಲ್ಲ ಸೇರಿಸಿ ನೀವು ಇದ್ದೀರಾ, ನಿಮ್ಮ ಜೊತೆ ನಾನು ಇದ್ದೀನಿ. ಮಹೇಶ್ ಸರ್ರು ಯಾವಾಗಿಂದ ಅದ್ರದ್ದು ಪ್ರೇರಣೆ ತಗೊಂಡು ಮುಂದೆ ಇದು ಮಾಡ್ಕೊಂಡು ಹೋಗ್ಯಾರ ನಮಗೆ ಚೆನ್ನಾಗಿ ಗೊತ್ತು. ನಮ್ಮೆಲ್ಲರ ಕಡೆಯಿಂದ ಅವ್ರಿಗೊಂದು ದೊಡ್ಡ ಹ್ಯಾಟ್ಸ್ ಆಫ್. ಇದೊಂದು ರೆಕಗ್ನಿಷನ್ನು ಅವ್ರಿಗೆ ಆ ಲೆವೆಲ್ ತನಕ ಸಿಕ್ಕಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವೆಲ್ಲ ಸೇರಿಸಿ ತಲೆಬಾಗಬೇಕಾದ್ರೆ, ಯಾಕೆಂದರೆ this is too good. ಅದನ್ನು ನಾವು ಇಲ್ಲಿ ಸೇರಿಸ್ಕೊಂಡು ಇಲ್ಲಿ ಸನ್ಮಾನ ಮಾಡ್ತಾ ಇರೋದಕ್ಕಿಂತ ಹೆಚ್ಚಾಗಿ ಜಿಲ್ಲಾ ಲೆಕ್ಕದಲ್ಲಿ, ಮೈಸೂರು ಲೆಕ್ಕದಲ್ಲಿ ಅಲ್ಲಿ ತನಕ ರೆಕಗ್ನಿಷನ್ ಆಗಿದೆ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಮಕ್ಕಳ ಜೀವನ ಇವತ್ತು ತನಕ ಹೆಲ್ಪ್ ಮಾಡಿದ್ದಾರೆ, ಎಷ್ಟು ಮಕ್ಕಳು ಇವರಿಂದ ಮೇಲ್ ಬಂದಿದ್ದಾರೆ ಅಂದ್ಕೊಂಡು ನಾವು we can just think like that. ಆಮೇಲೆ ಶೇಖರ್ ಸರ್ ಅಂತೂ ಕೇಳೋಂಗೆ ಇಲ್ಲ, ಮುಂಚೆಯಿಂದ ನಾವು ಚೆನ್ನಾಗಿ ಕ್ಲೋಸೇನೆ. ಅದನ್ನು ಪತ್ರಿಕಾ ಫೀಲ್ಡಲ್ಲಿ ಯಾವಾಗಿಂದ ತುಂಬ ಒಳ್ಳೆ ಹೆಸರಿಟ್ಕೊಂಡಿರೋದ್ರಿಂದ we all appreciate him. Anyway, ನನ್ನ ಕಡೆಯಿಂದ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಾವೆಲ್ಲ ಜೊತೆಗಿದ್ದೀವಿ, ನಿಮ್ಗೆ ಏನು ಸಪೋರ್ಟ್ ಬೇಕೋ ಹೇಳಿ, ನಾವೆಲ್ಲ ಮಾಡೋಕ್ಕೆ ರೆಡಿ ಇದ್ದೀವಿ. ನಮಗೆ ನಾಳೆ ದಿವಸ ನೀವು ಯಾವ ರೀತಿ ಮುಂದುವರಿಬೇಕು, ನೀವು ದಾರಿದೀಪ ಆಗಿ ನಿಮ್ಮ ಪ್ರಕಾರ ನಾವೆಲ್ಲ ನಿಮ್ಮ ಹಿಂದೆ ಕೂತ್ಕೊಂಡು ನಾವು ಜೊತೆಗೆ ಸೇರ್ಕೋತೀವಿ. ಎಲ್ರಿಗೂ ನಮಸ್ಕಾರ.